ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ನವದೆಹಲಿಯ ಕೆಂಪು ಕೋಟೆಯ ಬಳಿ ನಡೆದಂತಹ ಸ್ಫೋಟದ ನಂತರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆ ನೀಡಬೇಕು ಅಂತ Congress ಆಗ್ರಹಿಸಿದೆ. ಹರಿಯಾಣದ ಫರೀದಾಬಾದ್ನಲ್ಲಿ ಮುನ್ನೂರ ಅರವತ್ತು ಕೆಜಿ ಸ್ಫೋಟಕವನ್ನು ವಶಪಡಿಸಿಕೊಂಡ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯಿಸಿದಂತ Congress ನ ಹಿರಿಯ ನಾಯಕ ಪವನ್ ಖೇರಾ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಅಂತ ಟೀಕಿಸಿದ್ದಾರೆ. ಬಿಹಾರ್ ಚುನಾವಣಾ ಫಲಿತಾಂಶಗಳ ಮುನ್ನ ಅಮಿತ್ ಶಾ ಅಧಿಕಾರಿಗಳ ಜೊತೆಗೆ ರಹಸ್ಯ ಸಭೆಗಳನ್ನ ನಡೆಸ್ತಿದ್ದಾರೆ ಅಂತ ಖೇರಾ ಇತ್ತೀಚೆಗೆ ಆರೋಪಿಸಿದ್ರು. ಅಮಿತ್ ಶಾ ತಂಗಿದ್ದ ಹೋಟೆಲ್ನಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಏಕೆ ಸ್ಥಗಿತಗೊಳಿಸಲಾಗಿದೆ? ಅವರು ಯಾರೊಂದಿಗೆ ರಹಸ್ಯವಾಗಿ ಭೇಟಿಯಾಗ್ತಿದ್ದಾರೆ? ಬಿಹಾರವನ್ನ ಗೆಲ್ಲೋಕೆ ಅಧಿಕಾರಿಗಳನ್ನ ರಹಸ್ಯವಾಗಿ ಸಭೆ ನಡೆಸ್ತಿದ್ದಾರಾ ಅಂತ ಖೇರಾ ಪ್ರಶ್ನಿಸಿದ್ರು. ಅಸ್ಸಾಂ Congress ನಾಯಕಿ ಹರ್ಮೀತ್ ಕೌರ್ ಅವರು ಈ ಸಂಬಂಧ ಖೇರಾ ಅವರ ವಿಡಿಯೋವನ್ನ ಎಕ್ಸ್ನಲ್ಲಿ ಹಂಚಿಕೊಂಡು ದೆಹಲಿಯ ಕೆಂಪುಕೋಟೆಯ ಸ್ಫೋಟಕ್ಕೆ ಅಮಿತ್ ಶಾ ನೇರವಾಗಿ ಹೊಣೆಗಾರರು, ಅವರು ತಕ್ಷಣ ರಾಜೀನಾಮೆ ನೀಡಬೇಕು ಅಂತ ಪೋಸ್ಟ್ ಮಾಡಿದ್ದಾರೆ. ಸೊ ಖೇರಾ ಹಂಚಿಕೊಂಡಂತಹ ವಿಡಿಯೋ ಕ್ಲಿಪ್ನಲ್ಲಿ ಹೋಟೆಲ್ ಸೀಲಿಂಗ್ನಲ್ಲಿ ಸುತ್ತ ಇರುವಂತಹ ಸಿಸಿಟಿವಿ ಮುಚ್ಚುವಂತೆ ಕಾಗದ ಹಚ್ಚಿರೋದು ಕಾಣಿಸುತ್ತೆ. ಸೊ ಗೃಹ ಸಚಿವರು ಪಾಟ್ನಾಗೆ ಬಂದಾಗ್ಲೆಲ್ಲ ಹೋಟೆಲ್ ಲಿಫ್ಟ್ ನಲ್ಲಿರುವಂತಹ ಸಿಸಿಟಿವಿ ಮೇಲೆ ಕಾಗದವನ್ನ ಅಂಟಿಸಲಾಗತ್ತೆ. ಅವರು ಅಧಿಕಾರಿಗಳ ಜೊತೆಗೆ ರಹಸ್ಯ ಸಭೆ ನಡೆಸ್ತಾರಾ? ಇದು ಭದ್ರತಾ ಉಲ್ಲಂಘನೆ. ಆದ್ರೆ ಯಾಕೆ ಈ ರಹಸ್ಯ ಅಂತ ಖೇರಾ ಪ್ರಶ್ನಿಸಿದ್ದಾರೆ. ಹರಿಯಾಣ ಮತ್ತು ಬಿಹಾರ್ ಚುನಾವಣೆಗಳಲ್ಲಿ BJP ಮತ್ತು ಭಾರತೀಯ ಚುನಾವಣಾ ಆಯೋಗ ಸೇರಿ ಮತದಾರರ ಪಟ್ಟಿಯನ್ನು ಬದಲಾಯಿಸಿ ಜನರ ಹಕ್ಕನ್ನ ಕಸಿದುಕೊಳ್ಳೋಕೆ ಪ್ರಯತ್ನಿಸ್ತಾ ಇದೆ ಅಂತ ಗಂಭೀರ ಆರೋಪವನ್ನು ಸಹ ಇವ್ರು ಮಾಡಿದ್ದಾರೆ. ಸೊ ತಲೆಮಾರುಗಳಿಂದ ಮತ ಚಲಾಯಿಸ್ತಾ ಇದ್ದವರ ಹೆಸರುಗಳನ್ನ ಪಟ್ಟಿಯಿಂದ ಅಳಿಸಲಾಗಿದೆ. ಬಿಹಾರದಲ್ಲಿ ಎಸ್ಐಆರ್ ಪ್ರದರ್ಶನ ವಿಫಲವಾಗಿದೆ. ಇದೇ ಮಾದರಿಯಲ್ಲಿ ಹರಿಯಾಣದಲ್ಲಿಯೂ ಸಹ ಮತಗಳು ನಡೆದಿದೆ. ಸೊ ಇದೇ ಕಾರಣಕ್ಕೆ ಹರಿಯಾಣದಲ್ಲಿ ಸರ್ಕಾರ ರಚಿಸೋಕೆ ನಮಗೆ ಸಾಧ್ಯವಾಗಿಲ್ಲ ಅಂತ ಖೇರಾ ಹೇಳಿದ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.